ಹಾಯ್ ಎಲ್ಲ ನಮಸ್ಕಾರ, welcome back to Veena YouTube channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಮ್ಮ ಕಡೆ ತುಂಬ ಮಳೆ ಇದೆ. ಸೊ ಎಲ್ಲ ಕಡೆ ಇವತ್ತು ಮಳೆಗಾಲ ಆಗಿರೋದ್ರಿಂದ ಮಳೆಗಾಲ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಇವತ್ತು ನಮ್ಮ ಮನೆ ಹತ್ರ ಅಂತೂ ಸಖತ್ ಮಳೆ, ತುಂಬ ಚಳಿ, ಹಾಗೆ ಹೊರಗಡೆ ಕೂಡ ಹೋಗೋದು ತುಂಬ ಕಷ್ಟ ಆಗ್ತಿದೆ ಮಳೆಗಾಲ ಇರೋದ್ರಿಂದ.
ಏನು ಬಿಸ್ಕಿಟಾ? ಎಷ್ಟು? 2 2.
ಮಧ್ಯಾಹ್ನ ಆಗಿತ್ತು. ನನ್ನ ಮಗನಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ಸೊ ಎಲ್ಲ ಮಕ್ಕಳು ಬೇರೆ ಬೇರೆ ಥರ ಎಲ್ಲ ಫುಡ್ಡನ್ನು ಇಷ್ಟಪಡ್ತಾರೆ. ಬಟ್ ನನ್ನ ಮಗ ಒಂದು ಸ್ವಲ್ಪ ಡಿಫ್ರೆಂಟು, ರೊಟ್ಟಿ ಅಂದರೆ ಅವನಿಗೆ ತುಂಬ ಇಷ್ಟ. ಹಾಗಾಗಿ ಆವಾಗವಾಗ ನಾನು ರೊಟ್ಟಿ ಮಾಡ್ತಾನೇ ಇರ್ತೀನಿ. ಸೊ ಲಾಸ್ಟಿಗೆ ಒಂದು 8ರಿಂದ 10 ರೊಟ್ಟಿ ಮಾಡಿದೆ. ಮನೇಲಿ ಕೂಡ ತುಂಬ ದಿನ ನಂತರ ದಿನಸಿ ಸಾಮಾನು ಖಾಲಿ ಆಗಿರೋದ್ರಿಂದ ನಮ್ಮ ಮನೆಯವ್ರಿಗೆ ದಿನಸಿ ಸಾಮಾನು ತಂದು ಕೊಡಿ ಅಂತ ಹೇಳಿದಾಗ ತಂದುಕೊಟ್ರು. ಸೊ ನನಗೆ ಒಂದು 2 ತಿಂಗಳಿಂದ 2 ತಿಂಗಳು ಲಾಸ್ಟು ದಿನಸಿ ಸಾಮಾನು ತರೋದು. ಹಾಗಾಗಿ ಕೆಲವು ನಡುವೆ ಖಾಲಿ ಆಗ್ತಿರುತ್ತೆ. ಹಾಗಾಗಿ ನಡುವೆ ಒಂದೊಂದು ಸಾಮಾನು ತರಿಸ್ಕೊತಿರ್ತೀನಿ. ಸೊ ಚಿಕ್ಕ ಮಕ್ಳು ಇರೋದ್ರಿಂದ ಹೊರ್ಗಡೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಮ್ಮ ಮನೆಯವರೇ ನನಗೆಲ್ಲ ದಿನಸಿ ಸಾಮಗ್ರಿಗಳನ್ನು ತಂದು ಕೊಡ್ತಾರೆ. ಮೊದಲು ಮೊದಲು ನಾನೇ ಹೋಗ್ತಿದ್ದೆ ದಿನಸಿ ಸಾಮಾನು ತರೋಣ ಅಂತ ಹೇಳಿ. ಹಾಗಾಗಿ ಈಗ ಹಾಗೆಲ್ಲ ಅಲ್ಲ, ನಮ್ಮ ಮನೆಯವರೇ ಕೂಡ ದಿನಸಿ ಸಾಮಾನು ತಂದು ಕೊಡ್ತಾರೆ. ಸೊ ನೋಡಿ, ಮಗು ಕೂಡ ಅಷ್ಟೇ, ಸಿರ್ಲ್ಯಾಕ್ಸ್ ಎಲ್ಲ ಖಾಲಿಯಾಗಿದೆ ಅಂತೇಳಿ ನಾನು ಹೊರಗಡೆ ಸಿರ್ಲ್ಯಾಕ್ಸ್ ಮಾಡಲ್ಲ. ಸೊ ಮನೆಯಲ್ಲೇ ಸಿರ್ಲ್ಯಾಕ್ಸ್ ಮಾಡೋದ್ರಿಂದ ಕೆಲವು ದಿನಸಿ ಸಾಮಾನು ಮತ್ತು ಕಾಳುಗಳನ್ನೆಲ್ಲ ತರಿಸ್ಕೊಂಡೆ. ಹಾಗಾಗಿ ದಿನಸಿ ಸಾಮಾನುಗಳನ್ನ ಈ ಒಂದು ಕ್ಲಿಪ್ಪಲ್ಲಿ ತೋರಿಸಿದ್ದೀನಿ. ಆವತ್ತಿನ ದಿನನೇ 2 ಆರ್ಡರ್ ಕೂಡ ಬಂದಿತ್ತು. ಸೊ ಈ ಒಂದು ಫ್ಲಿಪ್ಕಾರ್ಟ್ ಮತ್ತು ಎರಡು ಫ್ಲಿಪ್ಕಾರ್ಟಿಂದನೇ ಆರ್ಡರ್ ಮಾಡಿದ್ದೆ. ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಶಾಪಿಂಗ್ ವೀಡಿಯೋದಲ್ಲಿ.
Wow wow.
Good night. Next ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.